Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? ಹೋಪ್ ನೀವೆಲ್ಲ ತುಂಬಾ ಚೆನ್ನಾಗಿದ್ರ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಸಡನ್ ಆಗಿ ಊರಿಗೆ ಹೋಗೋ ಪ್ಲ್ಯಾನ್ ಆಗಿದೆ. ಸೊ ಊರಿಗೆ ಹೋಗ್ತಾ ಇದ್ವಿ ನಾನು ಮನ್ವಿತ್ ನಾಳೆ. ಯಾಕೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸೊ ಧನುರ್ಮಾಸ ಪೂಜೆನ ಇಟ್ಕೊಂಡಿದ್ದೆ, ಬಟ್ ಅದನ್ನು ಒಂದು ನಾಲ್ಕು ದಿನದ ಮಟ್ಟಿಗೆ ಸ್ಟಾಪ್ ಮಾಡಿಬಿಟ್ಟು ಹೋಗ್ತಾ ಇದ್ನಿ. ಸೊ ಹೋಗೋ ಒಂದು ಅವಶ್ಯಕತೆ ಇದೆ, ಅದಕ್ಕೋಸ್ಕರ ಹೋಗ್ತಾ ಇರೋದು. ಸುಮ್ಮ ಸುಮ್ಮನೆ ನಾನು ಪೂಜೆನೆಲ್ಲ ಡ್ರಾಪ್ ಮಾಡಿ ಹೋಗೋ ಅಂತ ಮನಸ್ಥಿತಿ ಇರಲ್ಲ. ಸೊ ಹೋಗಲೇಬೇಕಾಗಿದೆ. ಯಾಕೆ ಅಂತ ಅಂದರೆ ಎಮರ್ಜೆನ್ಸಿ, ನಮ್ಮ ತಾತಂಗೆ ಸ್ವಲ್ಪ ಹುಷಾರಿಲ್ಲ. ಸೊ ಬೆಟರು, ಬಟ್ ಬಿಟ್ಟು ಏನೋ ಅಷ್ಟೊಂದು ತಿಂತಾ ಇಲ್ಲ. ಆಮೇಲೆ ಮಲಗಿದವರು ಒಬ್ಬರೇ ಇಂಡಿಪೆಂಡೆಂಟಾಗಿ ಓಡಾಡೋಕ್ಕಾಗಲ್ಲ. ಸೊ ಆ ಥರ ಆಗಿಬಿಟ್ಟಿದೆ. Eighty five eighty eight year ಅನಿಸುತ್ತೆ, ಹಾಂ ಎಂಬತ್ತೆಂಬತ್ತೇಳು ಎಂಬತ್ತೆಂಟು ವರ್ಷ ಅನಿಸುತ್ತೆ. ಸೊ ಅದಕ್ಕೆ ಅವರು ನೋಡ್ಕೊಬರೋಣ ಅಂತ ಹೋಗ್ತಾ ಇರೋದು. ಅಕ್ಕ ಕೂಡ ಹೋಗಿ ನೋಡ್ಕೊಂಡು ಬಂದಳು, ನಾನು ಹೋಗಿ ಇವಾಗ ನೋಡ್ಕೊಬರೋಣ ಅಂತ. ಸೊ ಅವರು ಚೆನ್ನಾಗಿದ್ದಾಗ ಒಂದು ಸ್ವಲ್ಪ ನಾನು ಬಂದಿದ್ದೀನಿ ಅಂತ ಗೊತ್ತಾಗೋ ಟೈಮಲ್ಲೇ ಹೋಗಿ ನೋಡ್ಕೊಂಬಂದರೆ ಸ್ವಲ್ಪ ಒಳ್ಳೇದಲ್ವಾ. ಸೊ ಅದಕ್ಕೆ ಹೋಗೋಣ ಅಂತ ಹಸ್ಬೆಂಡಿಗೆ ಅಂದೆ, ಹೋಗ್ಬಾ ಅಂತ ಅಂದರು. ಸೊ ಅವರು ಕೂಡ ಬರ್ತಾರೆ ನೆಕ್ಸ್ಟ್, ಅವರಿಗೆ ರಜೆ ಇಲ್ವಲ್ಲ. ಸೊ ಅದಕ್ಕೆ ನಾನು ಹೋಗ್ಬಿಟ್ಟು ನೋಡ್ಕೊಬರೋಣ ಅಂತ. ಹುಷಾರಾದರೆ ಆಯಿತು, ಹುಷಾರಾದರೆ ಸಾಕು. ಏಜ್ ಆಗಿದೆ, ತುಂಬ ಏಜ್ ಆಗಿದೆ, ಬಟ್ ಅಷ್ಟೊಂದು ಗಟ್ಟಿ ಮನುಷ್ಯ ಅಂದರೆ ಅವರು ಏಜ್ಗೆ ನಾವೆಲ್ಲ ಇರ್ತೀವಿಲ್ಲ ಗೊತ್ತಿಲ್ಲ. ಸೊ ಆದ್ರೂ ಅವರು ಚೆನ್ನಾಗೇ ಇದ್ದರು, ಬಟ್ ಏಜ್ ಆಗ್ತಾ ಬಂತಲ್ಲ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಆಯಿತು. ಅದಾದಮೇಲೆ ಇವಾಗ ಸ್ವಲ್ಪ ಎದ್ದೊಳೋಕ್ಕಾಗ್ತಾ ಇಲ್ಲ, ಆನಂತರ ಊಟ ತಿಂಡಿ ಕರೆಕ್ಟಾಗಿ ಹೋಗ್ತಾ ಇಲ್ಲ. ಸೊ ಅದಕ್ಕೆ ಹೋಗಿ ನೋಡ್ಕೊಂಬಂದ್ಬಿಡೋಣ ಅಂತ. ಗಟ್ಟಿ ಇದ್ದಾಗಲಂತೂ ಒಂದು ನಾಲ್ಕು ದಿನ ಅಂದರೆ ಹೋಗಿದ್ದಿದ್ದು ಜೊತೆ ಆ ಥರ ಇಲ್ಲ. ಅಂದರೆ ಅವ್ರು ಬಂದರೆ ನಮ್ಮ ಚಿಕ್ಕಪ್ಪನ ಮನೇಲಿರೋದು, ನಾವು ಮನೆಗೆ ಹೋದ್ರೂ ಅಲ್ಲಿ ಹೋಗಿ ಬಂದು ಮಾಡ್ತಿದ್ದಷ್ಟೇ, ಅಲ್ಲೇ ಇದ್ದು ಟೈಮ್ ಸ್ಪೆಂಡ್ ಮಾಡಿದ್ದೇ ಇಲ್ಲ. ಸೊ ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಪೂಜೆನ ಒಂದು ನಾಲ್ಕು ದಿನ ಅಷ್ಟು ಸ್ಟಾಪ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಇವಾಗ ಊರಿಗೆ ಹೋದ್ಮೇಲೆ ಅಲ್ಲಿ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರೂ ಮಲಗಿರ್ತಾರೆ, ಅಷ್ಟು ಬೇಗನೆ ನಾನು ಡಿಸ್ಟರ್ಬ್ ಮಾಡೋಕೆ ನಂಗೆ ಇಷ್ಟ ಇಲ್ಲ. ಸೊ ಆನಂತರ ಹಸ್ಬೆಂಡಿಗೆ ಮಾಡಿ ಅಂತ ಹೇಳ್ತೀನಿ ನಾಲ್ಕು ದಿನ, ಆನಂತರ ಮತ್ತೆ ಬಂದು ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ನಂಗೆ ನಿಜ ಬೇಜಾರಿದೆ, ಪೂಜೆನ ಅರ್ಧಕ್ಕೆ ನಿಲ್ಸೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ನಾನು ನಿಜ ಅಂದ್ಕೊಂಡಿರಲಿಲ್ಲ ಈ ಥರ ಒಂದು ಸಿಚುವೇಶನ್ ಬರುತ್ತೆ ಅಂತ. ಮತ್ತು ಏನು ಮಾಡೋಕ್ಕಾಗಲ್ಲ, ಎಮರ್ಜೆನ್ಸಿ ಅಂದಮೇಲೆ ಹೋಗಲೇಬೇಕಾಗುತ್ತೆ. ಸೊ ದೇವರಾಗೆ ಆ ಥರ ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡಿದಾಗ ನಾನೇನು ಮಾಡಲಿ ಹೇಳಿ, ಅಲ್ವಾ? ಅದಕ್ಕೆ ಹೋಗಿ ನೋಡ್ಕೊಬರೋಣ ಅಂತ ಒಂದು ಟೂ ಡೇಸ್ ತ್ರೀ ಡೇಸ್ ಮಟ್ಟಿಗೆ ಹೋಗ್ತಾ ಇದ್ದೀನಿ. ಗುರುವಾರ ಹೊರಟು ಶುಕ್ರವಾರ, ಶನಿವಾರ, ಭಾನುವಾರ ಇದ್ದು ಸೋಮವಾರ ಮತ್ತೆ ಅಲ್ಲಿಂದ ಹೊರಟು ಮಂಗಳವಾರ ಇಲ್ಲಿ ಬರ್ತೀನಿ. ಮಂಗಳವಾರ ಬಂದ ತಕ್ಷಣ ನಾನು ಮತ್ತೆ ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಸೊ ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಬಸ್ ಅಂತೂ ಇವಾಗ ಫುಲ್ ಎಲ್ಲನೂ, ಆಮೇಲೆ ರೇಟ್ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ. ಯಾಕಂದರೆ ಕ್ರಿಸ್ಮಸ್ ರಜೆ ಇರುತ್ತೆ ಅಲ್ವಾ. ಸೊ ಕೆಲವು ಊರಿಗೆ ಹೋಗೋರು ಬರೋರೆಲ್ಲ ಇರ್ತಾರೆ, ಅದಕ್ಕೋಸ್ಕರ ಎಲ್ಲ ಫುಲ್ ಆಗಿಬಿಟ್ಟಿದೆ. ಆದ್ರೂ ಹೋಗೋಕ್ಕೆ ಸೀಟ್ ಸಿಕ್ಕಿದೆ, ಬರೋಕ್ಕೆ ನೋಡಬೇಕು.
ಏನಾಗುತ್ತೋ ಗೊತ್ತಿಲ್ಲ, ಬರಲಿಕ್ಕೆ ಯಾವ ಥರ ಬರುತ್ತೋ ಅಂತ ಗೊತ್ತಿಲ್ಲ. ನಾವು ಆ್ಯಕ್ಚುಲಿ ಸುಗಮ ಗಾಡಿಗೆ ಹೋಗೋದು, ಮನೆ ಹತ್ರನೇ ಹೋಗುತ್ತೆ ಅಂತ ಸ್ಲೀಪಿಂಗ್ ಕೋಚ್ ಅದರಲ್ಲೇ ಹೋಗೋದು ಯಾವಾಗ್ಲೂ. ಸೊ ನಾನು ಅಂದ್ಕೊಂಡೆ ಈ ಸರಿ ಗೌರ್ಮೆಂಟ್ ಬಸ್ಸಿಗೆ ನೋಡೋಣ ಒಂದ್ಸಲ ಟ್ರೈ ಮಾಡೋಣ ಅಂತ. ಬಟ್ ಮನ್ವಿತನ ಇಟ್ಕೊಂಡು ಬೇಡ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಯಾವ ಥರ ಇರುತ್ತೋ ಆ ಥರ ಹೋಗೋದು. ಜೀವನ ಒಂದೇ ಥರ ಇರಲ್ಲ, ಅಂದರೆ ಇವಾಗ ಅಂದ್ಕೊಂಡಿದ್ದು ಹೀಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಹೋಗಿ ಸ್ವಲ್ಪ ಗಟ್ಟಿ ಇದ್ದಾಗಲೇ ನಾನು ಬಂದಿದ್ದೆ ಅಂತ ಅವರಿಗೆ ಮರು ಮುಗಿಯೋಕ್ಕೂ ಮುಂಚೆನೇ ಹೋಗಿ ನೋಡ್ಕೊಂಬರೋಣ ಅಂತ ಹೋಗ್ತಾ ಇರೋದು. ಸೊ ಓಕೆ, ಈಗ ಒಂದು ಸ್ವಲ್ಪ ಡ್ರೆಸ್ಗಳನ್ನ ಪ್ಯಾಕ್ ಮಾಡ್ಕೋಬೇಕು. ಜಾಸ್ತಿ ಏನಿಲ್ಲ, ಒಂದು ನಾಲ್ಕು ಜೊತೆ ತೊಗೊಳ್ತೀನಿ, ಮನ್ವಿತೊಂದು ನಾಲ್ಕು ಜೊತೆ ತೊಗೊಳ್ತೀನಿ ಅಷ್ಟೇ. ನಾಲ್ಕು ಜನ ನಾಲ್ಕು ದಿನಕ್ಕಲ್ವಾ, ಮತ್ತೆಲ್ಲಿ ಬೇರೆ ಹೋಗೋದಿಲ್ಲ. ಊರಿಗೆ ಹೋಗಿ ನಾನು ಅತ್ತೆ ಮನೆಗೆ ಹೋಗಿ, ಅತ್ತೆ ಇಲ್ಲ ಆ್ಯಕ್ಚುಲಿ, ಊರು ಬೇರೆ ಊರು ಮನೆಗೆ ಹೋಗಿ, ಅಂದರೆ ಬೇರೆ ಊರಿಗೆ ಹೋಗಿದ್ದಾರೆ ನಮ್ಮ ರಿಲೇಷನ್ ಊರಿಗೆ. ಸೊ ಅವರು ಊರಲ್ಲಿಲ್ಲ. ನಾನು ಕೀ ತೊಗೊಂಡೋಗಿ ಮನೇಲಿ ಇಲ್ಲೊಂದು ಕೀ ಇದೆ ಮನೆದು, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಸ್ವಲ್ಪ ಕಲ್ಲೆಲ್ಲ ಇಳಿಸಿದ್ವಿ ಲಾಸ್ಟು, ಸ್ವಲ್ಪ ಬೇಲಿ ಎಲ್ಲ ಮಾಡಿದೆ ಅಂತ ಕಲ್ಲೆಲ್ಲ ನೋಡಿಕೊಂಡು. ಆಮೇಲೆ ಸ್ವಲ್ಪ ರೈಸ್ ಬೇಕು, ದೋಸೆ ಅಕ್ಕಿ ನೆನೆಸೋಕ್ಕೆ, ದೋಸೆಗೆಲ್ಲ ಬೇಕಲ್ವ, ಸೊ ಅದಕ್ಕೆ ರೈಸ್ ಬೇಕು ಅಂತ ತೊಗೊಂಡು ಬರೋಣ ಅಂತ ಹೋಗಬೇಕು. ಊರಿಗೆ ಹೋಗಿ ಒಂದಿನ, ಅಂದರೆ ಬೆಳಗ್ಗೆ ಬೇಗ ಹೋಗಿ ಅಮ್ಮ ಅಮ್ಮನ ಮನೇಲಿ ಮನ್ವಿತನ ಬಿಟ್ಟು ಹೋಗ್ತೀನಿ ಅಮ್ಮನ ಹತ್ರ ಹೋಗ್ಬಿಟ್ಟು ಹೋಗಿ ಸ್ವಲ್ಪ ರೈಸ್ ತೊಗೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಕಲ್ಲಲ್ಲಿ ನೋಡಿಕೊಂಡು ಬರಬೇಕು ಅಷ್ಟೆ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ ಯಾವ ಥರ ಅಂತ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದೊಡ್ಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ.
ಓಕೆ ಗಾಯ್ಸ್, ನಿನ್ನೆ ವಿಡಿಯೋ ಮಾಡೋಕ್ಕೆ ಆಗಲೇ ಇಲ್ಲ, ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಯಾಕಂದರೆ ಪ್ಯಾಕಿಂಗ್ ಆಯಿತು, ಆಮೇಲೆ ಮನ್ವಿತ್ ಮಲಗಿಬಿಟ್ಟ, ಅವ್ನು ಮಲಗಿಸಿ ಅವನ ಹತ್ರ ಮಾತಾಡಿದ್ರೆ ಮತ್ತೆ ಎದ್ಬಿಡ್ತಾನೆ ಅವನು ಅಂತ ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಸೊ ನಂತರ ಇವತ್ತು ಬೆಳಗ್ಗೆನೇ ಎಲ್ಲ ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಊರಿಗೆ ಹೋಗ್ಬೇಕು ಇವತ್ತು. ಆ್ಯಕ್ಚುಲಿ ಎಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು, ಜಾಸ್ತಿ ಏನು ಪ್ಯಾಕಿಂಗ್ ಮಾಡ್ಕೊಂಡಿಲ್ಲ, ನಾಲ್ಕು ಜೊತೆ ಬಟ್ಟೆ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ದಿನ ಇರಲ್ಲ. ಮತ್ತು ಫೆಬ್ರವರಿ ಮಾರ್ಚಿಗೆ ಫೆಬ್ರವರಿಗೆ ಹೋಗೋದು ನಾನು. ಫೆಬ್ರವರಿಗೆ ಏನಂತಂದರೆ ನಮ್ಮ ನಮ್ಮ ಹಸ್ಬೆಂಡ್ದು ಕಸಿನ್ದು ಅದು ಮದುವೆ ಇದೆ, ಬ್ರದರ್ದೊಬ್ಬರು ಮದುವೆ ಇದೆ. ಸೊ ಅದಕ್ಕೆ ಹೋಗಬೇಕು. ಸೊ ಅದಕ್ಕೆ ನಾನು ಅತ್ತೆಯವರಿಗೇನು ಹೋಗಲ್ಲ, ಅಮ್ಮನವ್ರಿಗೆ ಹೋಗಿ ಹಂಗೆ ಅಜ್ಜಿ ನೋಡಿಕೊಂಡು ಪಟ್ಟ ಅಂತ ಬಂದ್ಬಿಡ್ತೀನಿ. ನನಗಿಲ್ಲಿ ಆ್ಯಕ್ಚುಲಿ ಪೂಜೆನ ಅರ್ಧಕ್ಕೆ ಬಿಟ್ಟದಕ್ಕೆ ನಿಜ ನನಗೆ ನಿಜವಾಗ್ಲೂ ನನಗೆ ಸಮಾಧಾನನೇ ಇಲ್ಲ. ಏನೋ ಒಂಥರ ದುಃಖ ಬಂದಂಗೆ ಆಗ್ತಾ ಇದೆ. ನಾನು ಈ ಥರ ಪೂಜೆನ ಅರ್ಧಕ್ಕೆ ಯಾವತ್ತೂ ಬಿಟ್ಟಿದ್ದೇ ಇಲ್ಲ. ಆದ್ರೂ ಒಂಬತ್ತು ದಿನ ಮಾಡಿದ್ದೆ ನಾನು, ಒಂಬತ್ತು ದಿನ ಮಾಡಿದಲ್ಲ ಅಂತ ಖುಷಿ ಇದೆ. ಸೊ ಆದ್ರೂ ಏನೋ ಒಂಥರ ಕಸಿಬಿಸಿ ಆಗ್ತಾ ಇದೆ, ಯಪ್ಪ ಯಾಕೆ ಈ ಥರ ಆಯಿತು ಅಂತ ಹೇಳಿ. ಸೊ ಏನು ಮಾಡೋಕ್ಕಾಗಲ್ಲ. ಅಂದರೆ ಅವರು ಹಸ್ಬೆಂಡ್ ಹೇಳಿದ್ದು ಅದನ್ನೇ, ನೆಕ್ಸ್ಟ್ ಇಯರ್ ಆದರೂ ಮಾಡ್ಬೋದು. ತಾತ ನೆಕ್ಸ್ಟ್ ಇಯರ್ ಇರ್ತಾರಾ ಅಂದರೆ ಅವರಿಗೆ ಅಷ್ಟು ಏಜ್ ಏಜ್ ಆಗಿಬಿಟ್ಟಿದೆ, ಅವ್ರು ಆ ಬೆಡ್ ರಿಟರ್ನ್ ಇವಾಗ ಅಷ್ಟು ಇವಾಗ ಮಲಗಿದವ್ರು ಹೇಳಲ್ಲ, ನೆಕ್ಸ್ಟ್ ಇಯರ್ ಅಂತಂದರೆ ಇರ್ತಾರೆ ಇಲ್ಲ ಗೊತ್ತಿಲ್ಲ. ಸೊ ಇದ್ದು ಇರುವಾಗಲೇ ಮೊಮ್ಮಗಳಾಗಿ ಸೊ ಹೋಗಿ ನೋಡ್ಕೊಬರೋ ಕರ್ತವ್ಯ ನಂದು, ಹೋಗಿ ನೋಡ್ಕೊಬರೋಣ ಅಂತ ಹೋಗ್ತಾ ಇರೋದು. ಮನ್ವಿತ್ ಕಂಡ್ರೂ ಅವ್ರಿಗೆ ಇಷ್ಟನೇ, ಸೊ ಅದಕ್ಕೆ ಹೋಗಿ ತೋರಿಸ್ಕೊಂಡು ಬರೋಣ ಅಂತ. ಸೊ ಅವನಿಗೆ ಬುದ್ಧಿ ಬರೋ ತನಕನೂ ಆ ತಾತ ನೆನಪಿರ್ತಾರೆ ಎಲ್ಲ ಗೊತ್ತಿಲ್ಲ. ಸೊ ಹೋಗ್ತೀನಿ, ಊರಿಗೆ ಹೋದಾಗ ವ್ಲಾಗ್ ಮಾಡ್ತೀನಿ ನಾನು ತಾತಂದೆಲ್ಲ. ಸೊ ನೋಡಿ, ಓಕೆನಾ, ಯಾಕೆ ಏನು ಅಂತ ಹೇಳಿ ಹೇಳಿದ್ದೀನಿ ಆಲ್ರೆಡಿ ನಾನು, ತಾತಂಗೆ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಸ್ಬೆಂಡ್ ಕೂಡ ಬರ್ತಾರೆ ಅವರು ನೆಕ್ಸ್ಟ್ ವೀಕು. ನಾನು ಹೋಗಿ ಬಂದಮೇಲೆ ನೆಕ್ಸ್ಟ್ ವೀಕ್ ಅವರು ಸ್ವಲ್ಪ ಕೆಲಸ ಇದೆ ಊರಲ್ಲಿ, ಅಲ್ಲಿ ಹೋದಾಗ ತಾತನೂ ನೋಡ್ಕೊಂಬರ್ತಾರೆ. ನಂಗೆ ನಮ್ಮ ತಾತಂಗೆ ನನ್ನ ಹಸ್ಬೆಂಡ್ ಅಂದರೆ ತುಂಬ ಇಷ್ಟ. ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ಎಲ್ಲಿಗಾರು ಎಲ್ಲರೂ ಸಿಕ್ಕಾಗ ಹೇಳ್ತಿರ್ತಾರೆ, ಯಾಕೆ ಬಂದಿಲ್ಲ ನಿಮ್ಮ ಮನೆಗೆ, ಯಾಕೆ ಬಂದಿಲ್ಲ ಮನೆಗೆ ಅಂತ. <laughs> ಪಾಪ ಅದಕ್ಕೋಸ್ಕರ ಈ ಸರಿ ಹೋಗಿ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ದಾರೆ ಹಸ್ಬೆಂಡು, ಅವರು ಹೋಗ್ತಾರೆ. ಸೊ ನಾವು ಹೋಗಿ ಬಂದಮೇಲೆ ನಂತರ ಇವತ್ತು ಬಾಬಾ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ.
ಹೋಗಿ ಒಂದು ಐದು ಐದು ಅಲ್ಲ ಒಂಬತ್ತು ವಾರ ಮೊಸರು ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದೀನಿ. ಮೂರು ಲೀಟ್ರ್ ಮೊಸರನ್ನ ಕೊಟ್ಟು ಮಜ್ಜಿಗೆ ಮಾಡೋಕ್ಕೆ ಕೊಟ್ಟು ಒಂದು ಅರ್ಧ ಲೀಟ್ರ್ ಹಾಲನ್ನ ಕೊಟ್ಟು ಪಾಯಸಕ್ಕೆ ಅಂತ ಹೇಳ್ಬಿಟ್ಟು ಬರೋಣ ಅಂತ. ಈಗ ಫೋರ್ ವೀಕ್ಸ್ ಆಗಿದೆ ನಾನು ಕೊಡ್ತಾ ಇದ್ದಿದ್ದು, ಇನ್ನೂ ಸ್ವಲ್ಪ ಇದೆ. ಸೊ ಅದಕ್ಕೆ ಈ ವಾರ ಹೋಗಿ ಒಂದು ಮೂರು ಲೀಟ್ರ್ ಮೊಸರು ಕೊಟ್ಟು ಬರೋಣ ಅಂತ. ಹಾಗೇ ನಮ್ಮ ಮನೆ ಹತ್ರ ಇರೋ ಆಂಟಿ ಕೂಡ ನಾನು ಕೊಡ್ತೀನಿ ಮೊಸರು ಅಂತ ಹೇಳಿ ಅವರು ಕೂಡ ಕೊಡ್ತಾ ಇದ್ದಾರೆ. ಸೊ ಓಕೆ, ಹೋಗ್ಬಿಟ್ಟು ಸ್ವಲ್ಪ ಸೇವೆ ಎಲ್ಲ ಮಾಡಿ ಅನಂತರ ಊಟ ಎಲ್ಲ ಪ್ರಸಾದ ಅಲ್ಲೇ ತೊಗೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ಮತ್ತೆ ಸಂಜೆ ಹೊರಡೋದು. <laughs> ಮನು ತಿನ್ನ ಇದ್ದಿಲ್ಲ, ಅವ್ನು ಎಬ್ಬಿಸ್ಬೇಕು ಪಟ್ಟಂತ. ಎಬ್ಬಿಸಿ ರೆಡಿ ಮಾಡಿಕೊಂಡು ನಾವು ರಾಘವೇಂದ್ರಗೆ ಹೋಗಿ ಬರೋಣ ಅಂತ. ಏನೋ ರಾಘವೇಂದ್ರಗೆ ಹೋಗಬೇಕು ಅಂತ ತುಂಬಾ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಸಾಕಾಗಲ್ಲ ಅಂತ ಹೋಗೇ ಇಲ್ಲ. ಲಾಸ್ಟ್ ವೀಕ್ ಹೋಗಿಲ್ಲ, ಅದಕ್ಕೂ ಲಾಸ್ಟ್ ವೀಕ್ ಹೋಗಿದ್ವಿ. ನಂತರ ರಾಯರ ಮಠ, ರಾಯರಿಗೆ ನಾನು ಮುಡುಪು ಕಟ್ತಾ ಇದ್ದೀನಿ ರಾಯರ ಹೆಸರಲ್ಲಿ. ನಾನು ಅನ್ಕೊಂಡಿದ್ದು ಏನೋ ಆದರೆ ಒಂಬತ್ತು ವಾರ ಮುಡುಪು ಕಟ್ತೀನಿ ಅಂತ ಹೇಳ್ಕೊಂಡಿದ್ದೀನಿ. ಇವಾಗ ಇದು ಐದನೇ ವಾರ ಮುಡುಪು ಕಟ್ತಾ ಇರೋದು. ಅದು ಮುಡುಪು ಕೊಡೋದು ಹೇಗೆ ಅಂತ ಹೇಳ್ಬಿಟ್ಟು ಒಂದು ವ್ಲಾಗ್ ಮಾಡ್ತೀನಿ ಸಪ್ರೇಟಾಗಿ ಊರಿಂದ ಬಂದಮೇಲೆ. ಅದರಿಂದ ತುಂಬಾ ಒಳ್ಳೇದಾಗುತ್ತೆ. ರಾಯರು ಯಾವತ್ತೂ ನಂಬಿದವ್ರನ್ನ ಕೈ ಬಿಡಲ್ಲ, ಅದು ನಿಮಗೆಲ್ಲ ಗೊತ್ತಿದೆ, ಕೆಲವೊಬ್ಬರಿಗೆ ನಂಬಿದವ್ರಿಗೆ ಗೊತ್ತಿದೆ. ಸೊ ರಾಯರಾಗಿರ್ಬೋದು, ದೇವರು ಒಬ್ಬನೇ, ಬಟ್ ನಾಮ ಹಲ ಹಲವಾರು ಅಂತ ಹೇಳ್ತಾರೆ. ನಮ್ಮ ಮನೆ ದೇವ್ರನ್ನ ಬಿಟ್ಟು ನಾನು ಬೇರೆ ಏನು ಮಾಡ್ತಿರ್ಲಿಲ್ಲ, ಇವಾಗೆಲ್ಲ ದೇವ್ರನ್ನ ನಂಬ್ತೀನಿ. ಹಾಗೆ ರಾಯರು ಕೂಡ, ರಾಯರು ಇದ್ದಾರೆ ನಮ್ಮ ಮನೇಲಿ ಕೂಡ ಇದ್ದಾರೆ. ಇವತ್ತು ಏಕಾದಶಿ ರಾಯರಿಗೆ. ಸೊ ಉಪವಾಸ ಮಾಡೋಣ ಅಂದ್ಕೊಂಡೆ, ಬಟ್ ಊರಿಗೆ ಹೋಗೋದಲ್ವಾ, ಸೊ ಯಾಕೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಟೈಮ್ ಯಾವಾಗಾರು ಬಂದರೆ ಮಾಡೋಣ ಅಂತ. ಗುರುವಾರ ಬಂದಿದೆ ಏಕಾದಶಿ, ತುಂಬಾ ಒಳ್ಳೆಯದು. ನಂತರ ಇವಾಗ ಏಕಾದಶಿ ದಿನ ಹೂವು ಇಡಬಾರ್ದು, ಬಟ್ ಹಸ್ಬೆಂಡಿಗೆ ಗೊತ್ತಿರಲಿಲ್ಲ, ಹೂವು ಇಟ್ಟು ಹೋಗ್ಬಿಟ್ಟು ಅದನ್ನ ಕೆಳಗಡೆ ಇಟ್ಟಿದ್ದೀನಿ ಮಿಷನ್ ಮೇಲೆ ಇಟ್ಟು ಹೋಗ್ಬಿಟ್ಟಿದೆ ತಲೆ ಮೇಲೆ. ಸೊ ತುಳಸಿ ಇಡಬೇಕು, ತುಳಸಿ ನಮ್ಮ ಮನೆ ಹತ್ರ ಇಲ್ಲ, ಅಂದರೆ ಇದೆ ಬಟ್ ಹಚ್ಕೊಂಡಿರೋದಲ್ವ, ಕೀಳಬಾರ್ದು ಅಂತ ಕಿತ್ತಿಲ್ಲ ನಾನು. ಸಂಜೆ ಏನಾದರೂ ಅಲ್ಲೆಲ್ಲ ಸಿಕ್ಕರೆ ನಾನು ತೊಗೊಬಂದು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಪ್ರತಿ ಗುರುವಾರ ತುಪ್ಪದಲ್ಲಿ ದೀಪ ಹಚ್ಬಿಟ್ಟು ಎರಡು ದೀಪ, ತುಪ್ಪದ್ದು ಎರಡು ದೀಪ ಹಚ್ಚಿ ಬಾಬಾ ರಾಘವೇಂದ್ರ ಅವ್ರ ಮುಂದೆ ಇಡ್ತೀನಿ. ಆಮೇಲೆ ಮುಡುಕು ಕೊಡ್ತೀನಿ. ಸಂಜೆ ಮುಡುಕು ಬಿಟ್ಟು ನೈಟ್ ಮಲಗುವಾಗ ಅದನ್ನ ಕಟ್ಟಿ ಮುಡುಪನ್ನ ಕೆಳ ದೇವ್ರ ಹತ್ರನೇ ಇಡ್ತೀನಿ. ಐದು ವಾರ ಕಟ್ಟಿದ್ದೀನಿ, ಈ ಈ ಸರಿ ಐದು ವಾರ ಆಗುತ್ತೆ, ಇನ್ನೂ ನಾಲ್ಕು ವಾರ ಆಗಬೇಕು. ಸೊ ಯಾವುದೇ ಅಡಚಣೆ ಇಲ್ಲ ಗುರುವಾರಕ್ಕೆ. ಈಗ ಪೀರಿಯಡ್ ಟೈಮ್ ಆಗಿರ್ಬೋದು, ಅದೆಲ್ಲ ಯಾವುದೂ ಆಗ್ತಾ ಇಲ್ಲ ಪುಣ್ಯಕ್ಕೆ. ನಾನು ಹಾಗೆ ಅಂದ್ಕೊಂಡಿದ್ದು, ಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ರಾಘವೇಂದ್ರ ಹೋಗ್ತಾ ಇದ್ದೀನಿ, ಬಟ್ ಆ ಟೈಮಲ್ಲಿ ನನಗೆ ಪೀರಿಯಡ್ ಅನ್ನೋದು ಬರೋದಿಲ್ಲ. ಅಂದರೆ ಹೋಗದೇ ಇರೋ ಥರ ಮಾಡಲ್ಲ ದೇವ್ರು, ಕರ್ಸ್ಕೊತಾನ ನನ್ನ. ಸಂಜೆ ಗುರುವಾರ ಹೋಗ್ಬಂದು ಸಂಜೆ ಆಗುತ್ತೆ, ಇಲ್ಲ ಶುಕ್ರವಾರ, ಈ ಥರ ಮ್ಯಾನೇಜ್ ಆಗುತ್ತೆ. It's okay, ಬನ್ನಿ ಹೋಗೋಣ, ಟೈಮ್ ಆಯಿತು. ಆ್ಯಕ್ಚುಲಿ ರಾಘವೇಂದ್ರಗೆ ಹೋಗಿರೋದೇನೋ ನಾನು ವೀಡಿಯೋಸನ್ನ ಹಾಕಲ್ಲ ಅನ್ಸುತ್ತೆ, ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಳ್ತೀನಿ, ಓಕೆನಾ? ಬನ್ನಿ.
ಪ್ರತಿ ಸರಿ ಬಾಬಾ ದೇವಸ್ಥಾನಕ್ಕೆ ಹೋಗುವಾಗ ನವನಿತಾ ಆಂಟಿ ಇಬ್ಬರೂ ಬರ್ತಾರೆ. ಹಾಗೆ ರಾಘವೇಂದ್ರಕ್ಕೆ ಹೋಗಿ ಬಾಬಾ ಬರೋಣ ಅಂತ ಅಂದ್ಕೊಂಡಿದ್ದು, ಬಟ್ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಅದೇ ಹೇಳಿದ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಳೆ ಬರ್ತಾ ಇದೆ ಇತ್ತೀಚೆಗೆ. ಒಂದು ಫೋರ್ ಡೇಸಿಂದ ಫುಲ್ಲು ಕ್ಲೌಡ್ ಆಗಿತ್ತು. ಇವತ್ತು ಸ್ವಲ್ಪ ಚಿಟಿ ಚಿಟಿ ಅಂತ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಅದಕ್ಕೋಸ್ಕರ ಮತ್ತು ಅಲ್ಲಿಂದ ಬರುವಾಗ ನಾವು ಅಂಬ್ರೆಲ್ಲ ಕೂಡ ತೊಗೊಂಡೋಗಿರಲಾಗಿತ್ತು.
ತೋರಿಸ್ಕೊಂಬರೋದೇನು, ಮತ್ತೆ ಸಂಜೆ ನಾವು ಊರಿಗೆ ಹೋಗ್ಬೇಕು ಕೂಡ. ಅದಕ್ಕೆ ನಾವು ಫಸ್ಟ್ ಡೈರೆಕ್ಟಾಗಿ ಬಾಬಾಗೆ ಬಂದ್ವಿ. ನಾನು ಬರುವಾಗ ಒಂದು ಎರಡು ಮೂರು ಲೀಟ್ರಷ್ಟು ಮೊಸರನ್ನ ತೊಗೊಬರ್ತೀನಿ, ಒಂದು ಅರ್ಧ ಲೀಟ್ರಷ್ಟು ಹಾಲು ತೊಗೊಬರ್ತೀನಿ. ಈ ಸಲ ನವೀನಿತನೂ ಕೂಡ ತೊಗೊಂಡಿದ್ಲು ಮೊಸರನ್ನ. ಸೊ ಇಬ್ಬರು ತಂದು ಕೊಟ್ಟು ಮಜ್ಜಿಗೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ಪಾರಿವಾಳ, ತುಂಬ ಪಾರಿವಾಳ ಇದೆ ಇಲ್ಲಿ ಎಲ್ಲ, ಅದಕ್ಕೆ ಫುಡ್ಡೆಲ್ಲ ಹಾಕ್ತಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನವನೀತ ಫೋಟೋಸ್ ತೊಗೋಬೇಕಾಕ, ಒಂದೆರಡು ಫೋಟೋ ತೆಗಿ ಅಂತ ಹೇಳ್ತಾ ಇದ್ಲು, ತೆಗ್ದೆ. ಸೊ ಚೆನ್ನಾಗಿತ್ತು. ಆನಂತರ ಕಿಚನಲ್ಲಿ ನಮ್ಮದು ಭಟ್ರು ಇರ್ತಾರೆ, ಇವರೇ ಭಟ್ರು ಅಡುಗೆ ಮಾಡೋರು. ತುಂಬ ಚೆನ್ನಾಗಿ ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡ್ತಾರೆ ಬಾಬಾ ದೇವಸ್ಥಾನದಲ್ಲಿ. ಸ್ವಲ್ಪ ಹೆಲ್ಪಿಂಗೋಸ್ಕರ ಆಂಟಿ ನಾವೆಲ್ಲ ಹೆಲ್ಪ್ ಮಾಡ್ತೀವಿ ಅಷ್ಟೇ. ಆಮೇಲೆ ಬಟ್ ತುಂಬಿಸೋದಾಗಿರ್ಬೋದು, ಆಮೇಲೆ ಊಟ ಬಡಿಸೋದು, ಕ್ಲೀನ್ ಮಾಡೋದು ಎಲ್ಲ ಮಾಡ್ತಿರ್ತೀವಿ ಬಾಬಾ ದೇವಸ್ಥಾನದಲ್ಲಿ. ನಮ್ಮದು ಇದೆ ಪ್ರತಿ ಸರಿ. ಆಮೇಲೆ ಇದೆಲ್ಲ ವಾಶ್ ಮಾಡಿಟ್ಟಿರೋದು, ಮತ್ತು ನಾವು ಅದನ್ನು ರೀ ವಾಶ್ ಮಾಡ್ತೀವಿ. ವಾಶ್ ಮಾಡಿದ್ನ ಸ್ವಲ್ಪ ನೀರು ಹಾಕೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ, ಯಾಕಂದರೆ ಹಲ್ಲಿ ಎಲ್ಲ ಹರಿದಿರುತ್ತಲ್ವ, ಸೊ ಅದಕ್ಕೋಸ್ಕರ ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿ ಇಟ್ಟಿದ್ದಾರೆ ದೇವಸ್ಥಾನದಲ್ಲಿ. ಅಡುಗೆ ಮನೆ ಆಗಿರ್ಬೋದು ದೇವಸ್ಥಾನದಲ್ಲೆಲ್ಲ. ಸೊ ಅಡುಗೆ ಮಾಡುವಾಗ ಸ್ವಲ್ಪ ಮೆಸಿ ಮೆಸಿ ಆಗಿರುತ್ತೆ, ಬಟ್ ಇದನ್ನೆಲ್ಲ ಫುಲ್ ಕ್ಲೀನ್ ಮಾಡ್ತೀವಿ. ಹೋಗುವಾಗೆಲ್ಲ ಫುಲ್ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕೆ ಅಂತ ಬರ್ತಾರೆ, ಅವರೇ ವಾಶ್ ಮಾಡ್ತಾರೆ. ಒಂದು ಕಡೆ ರಸಮು, ಸಾಂಬಾರು, ಆಮೇಲೆ ಪಲ್ಯ, ರೈಸು, ಪಾಯಸ ಎಲ್ಲ ರೆಡಿ ಆಗ್ತಾಯಿತ್ತು. ಸೊ ಈ ಥರ ಇರುತ್ತೆ ಪ್ರತಿ ಸರಿನೂ. ಸೊ ನಾವು ಬಂದು ಈ ಥರ ಪಾತ್ರೆ ಎಲ್ಲ ವಾಶ್ ಮಾಡಿ ಪಾತ್ರೆಗೆಲ್ಲ ತುಂಬಿಸಿ ಒಳಗಡೆ ಎಲ್ಲ ಕಸ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡಿ ಆನಂತರ ಹೋಗಿ ಬಡಿಸ್ಬಿಟ್ಟು ಹೋಗ್ತೀವಿ ಮನೆಗೆ. ಸೊ ಪ್ರತಿ ವಾರ ಇದೆ ನಮ್ಮದು ರೊಟೀನು. ಸೊ ಬಾಬಾ ದೇವಸ್ಥಾನದಲ್ಲಿ ಸೇವೆ ಸೇವೆ ಅಂತ ಮಾಡ್ತೀವಿ ಅಷ್ಟೆ, ಓಕೆನಾ.